ಸ್ನೇಹಿತರೆ ನಮಸ್ಕಾರ. ಕೋಲಾರದ ಜಮಲ್ ಶಾ ನಗರದಲ್ಲಿ ಅಲೀನಾ ಇಂಟರ್ನ್ಯಾಷನಲ್ ಶಾಲೆ, ಇಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಕ್ಕಳಿಗಾಗಿ ಏರ್ಪಡಿಸಿದ್ದಾರೆ. ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪುಟಾಣಿ ಮಕ್ಕಳು ಕಣ್ಮನ ಸೆಳೀತಾ ಇದ್ದಾರೆ. ಶಾಲೆಯಲ್ಲಿ ವಸ್ತು ಪ್ರದರ್ಶನ ಇದೆಲ್ಲ.
Welcome you to all. Once again, give a big round of clap.
ಗಮನಿಸ್ಬೋದು, ಉದ್ಘಾಟನೆ ಈಗ ತಾನೇ ಆಗಿದೆ. ಈ ವಿಜ್ಞಾನ ವಸ್ತು ಪ್ರದರ್ಶನ ಮಕ್ಕಳಿಗೆ ಎಷ್ಟು ಸೂಕ್ತ ಅನ್ನೋದ್ರ ಬಗ್ಗೆ ಶಾಲೆಯ ಆಡಳಿತ ಮಂಡಳಿಯವರು ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಗಣ್ಯರು
ಕಟ್ ಮಾಡಿ ಅದು.
ಆ ವಸ್ತು ಪ್ರದರ್ಶನ ಉದ್ಘಾಟನೆ ಮಾಡಿದಂಥ CRP ರವರು, CRP ಆದಂಥ ಜಬೀಯುಲ್ಲಾ ಶರೀಫ್ ಅವರು ವಸ್ತು ಪ್ರದರ್ಶನ ಕುರಿತು ಒಂದಷ್ಟು ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈ ವಸ್ತು ಪ್ರದರ್ಶನ ಭಾಳ ಅದ್ಧೂರಿಯಾಗಿ ಚಾಲನೆಗೊಂಡಿದೆ. ಸರ್, ಇದು ಮಕ್ಕಳಿಗೆ ಯಾವ ರೀತಿ ಪೂರಕ ಆಗುತ್ತೆ ಸರ್, ಇದು ಪ್ರತಿಭೆನ ಹೊರತೆಗೆಯೋದಕ್ಕೆ?
ಈ ದಿನ ಅಲೀನಾ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ, ಅದು ದರ್ಗಾ CRCಯಲ್ಲಿ ಒಳಗೊಂಡಿರ್ತದೆ. ಈ ಶಾಲೆಯಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಏರ್ಪಡಿಸಲಾಗಿದೆ. ಇದೊಂದು ತುಂಬ ಮಹತ್ವ ಇದೆ. ಯಾಕಂದರೆ ಮಕ್ಕಳಲ್ಲಿ ಸೈನ್ಸ್ ಸ್ಕಿಲ್ಸ್ ಡೆವಲಪ್ ಆಗುತ್ತೆ ಮತ್ತು ಕ್ರಿಯೇಟಿವ್ ಥಿಂಕಿಂಗ್ ಅವರಲ್ಲಿ ಉತ್ಪನ್ನವಾಗುತ್ತೆ. ಮತ್ತು ಇದು ಮಾಡ್ತಾಯಿದ್ರೆ ಏನಂದರೆ, ಡೈಲಿ ಲೈಫಲ್ಲಿ ಮಕ್ಕಳಿಗೆ ಯಾವ ಏನೇನು ಆಗ್ತಾಯಿದೆ, ಕ್ರಿಯಾಶೀಲೆಗಳು ಮತ್ತು ಏನವರು ಮಾಡ್ತಾರೆ ಕೆಲಸಗಳು, ಅದರಲ್ಲಿ ಸೈಂಟಿಫಿಕ್ ಥಿಂಕಿಂಗ್ ಆ್ಯಕ್ಟಿವಿಟಿಯನ್ನು ಅವರಲ್ಲಿ ಡೆವಲಪ್ ಆಗುತ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನ ಸಾಕಷ್ಟು ಮುಂದುವರೆದಿದೆ. ಸೊ ಈಗ ಮಕ್ಕಳನ್ನ ಗಮನಿಸ್ತಾ ಇದ್ದರೆ ಅವರಲ್ಲಿರೋ ಒಂದು ಪ್ರತಿಭೆನ ಹೊರತೆಗೆಯೋದಕ್ಕೆ ಎಲ್ಲ ಶಾಲೆಗಳು ಈ ಥರ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಆಗಲೇಬೇಕನ್ನೋ ಒಂದು ಪೋಷಕರ ಒಂದು ಅಭಿಪ್ರಾಯ ಇದೆ. ಸರ್, ಇದು ಎಷ್ಟರ ಮಟ್ಟಿಗೆ ಸಮಂಜಸ ಅನಿಸುತ್ತೆ ತಮಗೆ?
ನಿಜ, ಇದು ತುಂಬ ಅಮೂಲ್ಯವಾದಿದೆ. ಯಾಕಂದರೆ ತುಂಬ ಮಹತ್ವ ಇದೆ ಇದರದ್ದು. ಯಾಕಂದರೆ ಚಿಕ್ಕ ಮಕ್ಕಳಿಂದಾನೇ ಸೈಂಟಿಫಿಕ್ ಸ್ಕಿಲ್ಸ್ ಡೆವಲಪ್ ಆಗಿದ್ದರೆ, ಇವರಿಂದಾನೇ ಇವರು ದೊಡ್ಡವರಾಗಿ ಇವರಿಂದ APJ Abdul Kalam ಆಗಿರ್ಬೋದು, JC Bose ಆಗಿರ್ಬೋದು, ಒಳ್ಳೆ ಒಳ್ಳೆ ವಿಜ್ಞಾನಿಗಳು ಆಗ್ತಾರೆ. ಯಾಕಂದರೆ ಅಬ್ದುಲ್ ಕಲಾಂ ಅವರು ಒಂದು ದಿವಸ ಚಿಕ್ಕ ಮಕ್ಕಳಿಂದ ಅವರು ಬೆಳೆದಿದ್ದಾರೆ ಮತ್ತು ಆ ಥಿಂಕಿಂಗ್ ಅವರಲ್ಲಿ ಬೆಳೆದಿತ್ತು. ಯಾಕಂದರೆ ಇವಾಗಲಿಂದಾನೇ ಸೈಂಟಿಫಿಕ್ ಸ್ಕಿಲ್ಸ್ ಅವ್ರಿಗೆ ಮಹತ್ವ ಸಿಕ್ಕಿದರೆ, ಅವ್ರಿಗೆ ಇಂಪಾರ್ಟೆನ್ಸ್ ಗೊತ್ತಾಗಿದ್ದರೆ, ಅವರು ಮುಂದೆ ಸೈಂಟಿಫಿಕ್ ಥಿಂಕಿಂಗನ್ನು, ಸೈಂಟಿಫಿಕ್ ಸ್ಕಿಲ್ಸ್ ಏನು ಮಾಡಿದರೆ ಏನು ಏನು ಸರಿ ಹೋಗುತ್ತೆ, ಏನು ತಪ್ಪೋಗುತ್ತೆ ಎಲ್ಲ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ಕ್ಲಸ್ಟರ್ನಲ್ಲಿ ಸುಮಾರು ಶಾಲೆಗಳು ಈ ವರ್ಷ ಸೈನ್ಸ್ ಎಕ್ಸಿಬಿಷನನ್ನು ಕಂಡಕ್ಟ್ ಮಾಡಿದ್ದಾರೆ. ಇದರಿಂದ ತುಂಬ ಮಕ್ಕಳಿಗೆ ಯೂಸ್ಫುಲ್ ಆಗುತ್ತೆ.
ಸರ್, ಇದು ಸರ್ಕಾರಿ ಶಾಲೆಗಳಲ್ಲೂ ಮಾಡಬೇಕಲ್ವ?
ನಿಜಾನೇ.
ಇದು ಬರೀ ಖಾಸಗಿ ಶಾಲೆಗಳಲ್ಲಿ ಮಾತ್ರ ಮಾಡಿದರೆ ಮಕ್ಕಳಿಗೆ ಅನುಕೂಲ ಆಗೋದ್ರ ಜೊತೆಗೆ ಪೋಷಕರಿಗೂ ಸ್ವಲ್ಪ ತಲೆನೋವಾಗುತ್ತೆ. ಯಾಕಂದರೆ ಬೆಳಗ್ಗಿಂದ ರೆಡಿ ಮಾಡಿರ್ತಾರೆ ಇವರು. ಇದು ಸರ್ಕಾರಿ ಶಾಲೆಗಳಲ್ಲೂ ನಡಿಬೇಕು ಈ ಥರ.
ಖಂಡಿತ ಇದು ಸರ್ಕಾರಿ ಶಾಲೆಗಳಲ್ಲಿ ನಡೆಸಬೇಕು. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಟೀಚರ್ಸನ್ನು, ಬಟ್ ಅವರು ಮಾಡ್ತಾರೆ, ಬಟ್ ಅವರು ವೈರಲ್ ಮಾಡಲ್ಲ, ವೀಡಿಯೋ ಹಿಡಿಯಲ್ಲ. ಅದಕ್ಕೆ ಸ್ವಲ್ಪ ನಾವು ಇದು ಟೀಚರ್ಸ್ನ ಎನ್ಕರೇಜ್ಮೆಂಟ್ ಮಾಡಿ ಅದು ಸ್ಕೂಲ್ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ನಾವು ಮೀಡಿಯಾದಲ್ಲಿ ತರಿಸೋದಕ್ಕೆ ನಾವು ಇಷ್ಟಪಡ್ತೀವಿ.
ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಸೈಯದ್ ಸದಾಕತ್ ಉಲ್ಲಾರವರು ವಿಜ್ಞಾನ ವಸ್ತು ಪ್ರದರ್ಶನ ಕುರಿತು ಒಂದಷ್ಟು ಮಾಹಿತಿನ ಹಂಚ್ಕೊಳ್ತಾರೆ. ಸರ್ ನಮಸ್ತೆ.
ನಮಸ್ಕಾರ. ಈ ದಿನ ನಮ್ಮ ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನ ಏರ್ಪಡಿಸಲಾಗಿದೆ. ಮಕ್ಕಳು ತಮ್ಮ ಪ್ರತಿಭೆಯನ್ನು ಗಣಿತ, ವಿಜ್ಞಾನ, ಸಮಾಜ ಜ್ಞಾನ ಬಗ್ಗೆ ಅವರೊಂದು ಒಳಗಡೆ ಇರುವ ಪ್ರತಿಭೆಯನ್ನು ಆಚೆ ತೆಗೆಯೋಕ್ಕೆ ನಾವು ಇಂತಹ ಪ್ರೋತ್ಸಾಹವನ್ನು ನೀಡಬೇಕು ಅಂತ ತಂದೆ ತಾಯಿಯಲ್ಲಿ, ಪೋಷಕರಲ್ಲಿ
ಪೋಷಕರಲ್ಲಿ ಪ್ರಾರ್ಥನೆ. ಸರ್, ಇದು ಪೋಷಕರ ಸಹಕಾರ ಕೊಟ್ಟಿದ್ದಾರಲ್ಲ, ಸೂಕ್ತ ಸಹಕಾರ ಕೊಟ್ಟಿದ್ದಾರಲ್ಲ, ಅದರಿಂದನೇ ಈ ಒಂದು ವಸ್ತು ಪ್ರದರ್ಶನ ಯಶಸ್ವಿಯಾಗಿರೋದು.
ತುಂಬ ತುಂಬ ಯಶಸ್ವಿಯಾಗಿದೆ.
ಸರ್, ಒಂದಷ್ಟು ಪೋಷಕರನ್ನ ವಸ್ತು ಪ್ರದರ್ಶನ ಕುರಿತು ಪೋಷಕರಾದಂಥ ಶಂಶೀರ್ ಅವರು ತಮ್ಮ ಅನುಭವನ ಹಂಚ್ಕೊಳ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಮಕ್ಕಳ ಒಂದು ವಸ್ತು ಪ್ರದರ್ಶನ ಯಾವ ರೀತಿ ಅನಿಸುತ್ತೆ ಸರ್?
ಸರ್, ಇದು ಮಕ್ಕಳಲ್ಲಿ ಒಂದು ಉತ್ಸಾಹ ತರುತ್ತೆ ಮತ್ತು ಏನಾದರೂ ಒಂದು ಮಾಡಬೇಕು, ಕಲಿಬೇಕು ಅಂತ ಒಂದು ಇಚ್ಛೆ ಬರುತ್ತೆ. ಮತ್ತು ಇದು ನ್ಯಾಚುರಲಾಗಿ ಏನು ಹೇಳ್ತಾರೆ ಇದು,
ಅಂದರೆ ಮಕ್ಕಳಲ್ಲಿರೋ ಪ್ರತಿಭೆ ಹೊರ ತೆಗೆಯೋದಕ್ಕೆ ಇದು ಸೂಕ್ತ ವೇದಿಕೆ.
ಹಾಂ, ಕರೆಕ್ಟು, ಹೊರಬರುತ್ತದೆ. ಮತ್ತು ಶಿಕ್ಷೆಯಲ್ಲಿ ಎಲ್ಲ ತುಂಬ ಒಳ್ಳೆಯ ಇಂಪ್ರೂವ್ ಆಗುತ್ತಾರೆ, ಆ ಥರ ಎಲ್ಲ ಇರುತ್ತೆ.
ನೋಡೋಣ ಸರ್, ಇನ್ನೂ ಒಂದಷ್ಟು ಮಕ್ಕಳಿದ್ದಾರೆ. ಈಗ 1ರಿಂದ 5 ನೋಡಿದ್ದೀನಿ, 6ರಿಂದ 8 ಯಾವ ರೀತಿ ಮಕ್ಕಳು ಮಾಡಿದ್ದಾರೆ ಅನ್ನೋದನ್ನು, ಮಕ್ಕಳು ಯಾವ ರೀತಿ ಒಂದು ತಮ್ಮ ಪ್ರತಿಭೆನ ಪ್ರದರ್ಶನ ಮಾಡಿದ್ದಾರೆ ಅನ್ನೋದನ್ನು ಗಮನಿಸೋಣ. ಇದು ಒಂದು 6ರಿಂದ 8ನೇ ತರಗತಿಯ ಮಕ್ಕಳು, 8ನೇ ತರಗತಿವರೆಗೂ ಮಾಡಿರುವಂಥ ಮಕ್ಕಳು. ಇಲ್ಲೊಬ್ಬ ಪುಟಾಣಿ ಹುಡುಗ ಮಾಡಿದ್ದಾನೆ. ನಮ್ಮ ಕರ್ನಾಟಕ ರಾಜ್ಯದ ಜಿಲ್ಲೆಗಳು ಕುರಿತು ಸವಿಸ್ತಾರವಾದಂಥ ಒಂದು ಮಾಹಿತಿ ನೀಡಿದ್ದಾನೆ. ಗೋಲ್ ಗುಂಬಜ್ ಮಾಡಿದ್ದಾನೆ. ಇದು ಒಂದು ಗಣಿತಕ್ಕೆ ಸಂಬಂಧಪಟ್ಟಂಥ ಆಲ್ಜಿಬ್ರಿಕಲ್ ಐಡೆಂಟಿಫಿಕೇಷನ್ಸ್ ಅಂತ, ಐಡೆಂಟಿಟೀಸ್ ಅಂತ ಹಾಕಿದ್ದಾರೆ. ಜಾಮೆಟ್ರಿಕಲ್ ಇನ್ಸ್ಟ್ರೂಮೆಂಟ್ ಪಾರ್ಕ್. ಇದು ನಮ್ಮ ಕೋಲಾರದ ಕೇಂದ್ರ ಬಿಂದು ಕ್ಲಾಕ್ ಟವರ್. ಇಲ್ಲಿ ಪವರ್ ಹೌಸ್ ಒಂದು ಮಾಡಿದ್ದಾರೆ.
To welcome each one of you to the first science exhibition of Alina International School.
ಇಲ್ಲೊಂದಷ್ಟು ನೋಡೋಣ. ಅಮ್ಮ, ಈ ಕಡೆ ಬರ್ರಿ.
It is celebrating by the name of Invention Hub and Knowledge Quest. We have all gathered in this auspicious occasion. We are honored to welcome our school management member, Honorable Syed Nawaz Pasha Sir, President of Alina International School.
ಇಲ್ಲೊಂದು ಮಗು ದೂರದರ್ಶನ ಮಾಡಿದ್ದಾನೆ. ಅವನಿಗೇನು ಇಷ್ಟ ಆಗುತ್ತೋ ಅದನ್ನು ಮಾಡಿದ್ದಾನೆ ದೂರದರ್ಶನ. ಭಾಳ ಭಾಳ ಖುಷಿಯಾಗಿದ್ದಾರೆ ಮಕ್ಕಳು.
Please welcome you, sir. Once again, give a big round of claps.
ಇಲ್ಲೊಂದು ಮಗು ಹಡಗು ಮಾಡಿದೆ.
Next, it's a great pleasure to welcome.
ಇಲ್ಲೊಂದು ಮಗು ಬೆಟ್ಟ ಮಾಡಿದ್ದಾನೆ. ಕುತ್ಕೊಳ್ರ ಕುತ್ಕೊಳ್ರ, ಪರವಾಗಿಲ್ಲ, ಕುತ್ಕೊಳ್ರ, ಕಷ್ಟ ಬಿದ್ದಿದ್ರೆ.
Next, it's a great pleasure to welcome Honorable Syed Imtiaz sir. He is a parent of Syed Sadaqat sir. Please welcome, sir. Give a big round of claps, all of you.
ಸ್ವಲ್ಪ ಸ್ವಲ್ಪ ಈ ಕಡೆ ಸ್ವಲ್ಪ ದಾರಿ ಬಿಡು.
Next, I would like to welcome Honorable Rehana Sultan.
ಸ್ವಲ್ಪ ದಾರಿ ಬಿಡು.
It's a great pleasure to welcome such a noble personality as our chief guest today.
ಈ ಕಡೆ ನೋಡ್ರು.
So we extend a warm welcome to Honorable Zabiullah Sharif sir, Cluster Resource Person of Dargah Sharif. Next, I would like to welcome Honorable Javed sir. Please welcome you, sir. Give a big round of claps. Next, I would like Syed Liaquat, Treasurer of Alina International School. Give a big round of claps, all of you. Claps it.
Next, I would like to welcome Honorable Rehana Sultana, Director of Alina International School. Give a big round of claps.
ಇದು ಮಕ್ಕಳಲ್ಲಿ
Please welcome you, madam.
ಮಕ್ಕಳೇ ತಯಾರಿಸಿದ ವಿಜ್ಞಾನ ವಸ್ತು ಪ್ರದರ್ಶನ.